ಸ್ನೇಹಿತರೆ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Sanju Ckm. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಉಮೇಶ್ ಅವರು ಬೀನ್ಸಲ್ಲೇ ಮಿಷಿನಲ್ಲಿ ಕೆಲಸ ಮಾಡ್ತಾಯಿದ್ರು. ಏನಪ್ಪ ಅಂದರೆ ಈಗ ಬೀನ್ಸ್ ಸಣ್ಣದು, ಇದರೊಳಗೆ ಹುಲ್ಲು ನೋಡಿ ಸ್ನೇಹಿತರೆ ಯಾವ ಥರ ಬಂದಿದೆ. ನಾವು ಇದೇ ಥರ ಬಿಟ್ಟರೆ ಹುಲ್ಲು ಮುಚ್ಕೊಳತ್ತೆ. ಇಲ್ಲ ಒಂದು ಕಳೆ ಕೀಳಬೇಕು, ಇಲ್ಲಾಂದ್ರೆ ಕಳೆನಾಶ ಹೊಡಿಬೇಕು. ಕಳೆನಾಶ ಹೊಡೆದ್ರೆ ಬೀನ್ಸಿಗೆ ತೊಂದರೆ, ಹಾಗಾಗಿ ಭೂಮಿ ಹಾಳಾಗುತ್ತೆ.
ಭೂಮಿ ಹಾಳಾಗುತ್ತೆ,
ಇಲ್ಲ ಕಳೆ ಕೀಳಬೇಕು. ಕಳೆ ಕೀಳೋಕ್ಕೆ ಎಷ್ಟು ಜನ ಎಲ್ಲಿ ಕೀಳ್ತಾರೆ ಸ್ನೇಹಿತರೆ ಈ ಒಂದು ಕಳೆನ.
ಜನ ಸಂಬಳ ಕೊಡಬೇಕು.
ಹಾಗಾಗಿ ಇದರೊಳಗೆ ಒಂಟೆತ್ತಿನ ಬೇಸೆ ಹೊಡೆನಂದರೆ ಅಡಿಕೆ ಇದೆ ಮತ್ತು ಗೂಟೆಲ್ಲ ಮುರ್ಕೊಂತವೆ. ಹಾಗಾಗಿ ಈ ಒಂದು ಕಳೆನ ತೆಗೆಯೋಕ್ಕೋಸ್ಕರ ಈ ಮಿಷಿನ್ನ ನಮ್ಮ ಉಮೇಶ್ ಅವರು ಬಳಸ್ತಾ ಇದ್ದಾರೆ. ಎಷ್ಟು ಎಚ್ ಪಿ ಉಮೇಶ್ ಇದು?
ಐದುವರೆ ಎಚ್ ಪಿ.
ಸ್ನೇಹಿತರೆ, ಇದು ಐದು ಎಚ್ ಪಿ ಮಿಷಿನ್ನು. ತಂದು ಎಷ್ಟು ವರ್ಷ ಆಯ್ತು ಇದು?
ಎರಡು ವರ್ಷ ಆಯಿತು.
ಸ್ನೇಹಿತರೆ, ಇದು ಬಂದು ಮಿಷಿನ್ ಬಂದು ಎರಡು ವರ್ಷ ಆಯಿತು ಈ ಮಿಷಿನು. ಏನು ಇಲ್ಲಿ ತನಕ ಪ್ರಾಬ್ಲಮ್ ಏನಿಲ್ಲ. ಏನಪ್ಪ ಅಂದರೆ ಭೂಮಿ ಸ್ವಲ್ಪ ತ್ಯಾವಾದರೆ ಈ ಥರ ಕಟ್ಕೊಳತ್ತೆ. ಈ ಥರ ಕಟ್ಕೊಂಡಾಗ ನಮಗೆ ಮೈಕೈ ನೋವು ಜಾಸ್ತಿ ಆಗುತ್ತೆ, ಒಂದು ಕಡೆ ಕೆಳ್ಕೊಂಡು ಹೋಗುತ್ತೆ, ತಕ್ಕಂತಿರಬೇಕು.
ಕಿತ್ಕೋಬೇಕು ಮಣ್ಣು
ಒಂದು ಮೀಡಿಯಮಲ್ಲಿ ಮಣ್ಣು ಮಿದುವಾದರೆ ಆರಾಮಾಗಿ ಈಸಿಯಾಗಿ ಹೊಡಿಬೋದು, ಎಕರೆಗಟ್ಟಲೆ ಹೊಡಿಬೋದು. ಈ ಥರ ಮಣ್ಣು ಕಟ್ಕೊಂತು ಅಂದರೆ ಸ್ನೇಹಿತರೆ ಭಾರಿ ಒಂದು ಕಡೆ ಕೆಳ್ಕೊಂಡು ಹೋಗುತ್ತೆ.
ನೆಲ ಕೇಳಲ್ಲ.
ಮತ್ತು ಮೈಕೈ ನೋವು ಬಿಗಿಯಾಗಿ ಒಂದೇ ಕೈಲಿ ಹಿಡಿಬೇಕು ಮಿಷಿನ್ನ. ಅದೊಂದು ಬಿಟ್ಟರೆ ಅಂದರೆ ಸ್ವಲ್ಪ ಏಜ ಜಾಸ್ತಿ ಇರೋರಿಗೆ ಆಗಲ್ಲ, ಮೈಗೆ ಫುಲ್ ಪೈನ್ ಬರುತ್ತೆ. ಸ್ವಲ್ಪ ಗಟ್ಟಿಮುಟ್ಟಾಗಿರ್ಬೇಕು ಈ ಥರಕ್ಕೆ, ನಮ್ಮ ರೆಡ್ಡಿ ಥರಕ್ಕೆ. ಸ್ನೇಹಿತರೆ, ಈ ಥರಕ್ಕೆ ಆಗಿದೆ. ಇಷ್ಟಾದರೆ ಉತ್ತಮವಾಗಿರುತ್ತೆ. ಕಳೆ ಮುಕ್ಕಾಲು ಪರ್ಸೆಂಟ್ ಹೋಗುತ್ತೆ, ಒಂದು ತರ್ಟಿ ಪರ್ಸೆಂಟ್ ಉಳ್ಕೊಳತ್ತೆ ಸ್ವಲ್ಪ ಸ್ವಲ್ಪ. ಇಷ್ಟಾದರೆ ಸಾಕು ನಮಗೆ, ಯಾಕೆಂದರೆ ನೀರು ಕುಡಿಯುತ್ತೆ ಭೂಮಿ, ಚೆನ್ನಾಗಿ ಬೆಳೆ ಬರುತ್ತೆ. ಇಷ್ಟು ನಾವು ಕಳೆನ ಹೋಯ್ತು ಅಂದರೆ ನಾವು ಅವಾಗವಾಗ ಹೊಡ್ಕೊತ ಇರಬೇಕು. ಈ ಥರ ಕಳೆ ಕೀಳೋಕ್ಕಾಗಲ್ಲ, ಎಷ್ಟು ಅಂತ ಜನ ಬರ್ತಾರೆ ಸ್ನೇಹಿತರೆ.
ಇನ್ನೊಂದು ರೌಂಡ್ ಹೊಡೆದ್ರೆ ಪೂರ್ತಿ ಹೋಗುತ್ತೆ.
ಇನ್ನೊಂದು ರೌಂಡ್ ಇನ್ನು ಈಗ ಹೊಡೆದ್ಬಿಟ್ರೆ ಸ್ವಲ್ಪ ಡ್ರೈ ಆದಮೇಲೆ ಇನ್ನೊಂದು ರೌಂಡ್ ಹೊಡೆದ್ಬಿಟ್ರೆ ನಮಗೆ ಫುಲ್ಲು ಹುಳಿ ಆಗುತ್ತೆ, ಯಾವುದೇ ಥರ ಕಳೆ ಬರಲ್ಲ. ಹಾಗಾಗಿ ಸ್ನೇಹಿತರೆ, ಈ ಮಿಷಿನ್ನ ಇವರು ಬಳಸ್ತಾ ಇದ್ದಾರೆ. ಅಂದರೆ ಇದಕ್ಕಿಂತ ಸಾಕಾ ಇದು ಇನ್ನೂ ಎಚ್ ಪಿ ಬೇಕಿತ್ತಾ ರೆಡಿ?
ಸಾಕಿದೆ, ಇದೆ ಸಾಕು. ಇದರಲ್ಲೇ ಹರಕೆಬೋದು, ಸಾಲು ಹೊಡಿಬೋದು, ದಿಂಡೇರಿಸ್ಬೋದು.
ಹ್ಞೂ
ಇದ್ರ ಇನ್ನು ಇನ್ನೂ ಅಗಲ ರೋಟ್ರಿ ಬರ್ತವೆ.
ಹ್ಞೂ
ಇನ್ನು ಅದು ಬೀಜ ಗೀಜ ಚೆಲ್ಕೊಂಡು ಅದ್ರಾಗ ಇಷ್ಟು ಅಗಲ ಬರುತ್ತೆ, ಹೊಡಿಬೋದು ಆರಾಮಾಗಿ.
ಈಗೆಲ್ಲ ಯಾವ್ದ್ಯಾವ್ದು ಇದು ಹೊಡಿತಿದೆ ಇದರಲ್ಲಿ ಮಿಷಿನಲ್ಲಿ? ಬರೀ ಬೀನ್ಸಿಗೆ ಮಾತ್ರ ಹೊಡಿತಿದ್ಯಾ, ಬೇರೆ ಯಾವ್ದಾರು ಹೊಡಿತಿದ್ಯಾ?
ಬೀನ್ಸಿಗೆ ಒಂದಕ್ಕೆ ಮಾತ್ರ ಇದು. ಬೀನ್ಸಿಗೆ ಹೊಡಿತೀನಿ, ಮೆಣಸು ಗಿಡಕ್ಕೂ ಹೊಡಿಬೋದು.
ಮೆಣ್ಸು ಮೆಣ್ಸು ಗಿಡ ಅಂದರೆ ಇದನ್ನು ಹ್ಞೂ ಅಂದರೆ ಬಿಲೇಟ್ ಚೇಂಜ್ ಮಾಡ್ಕೋಬೇಕಾ?
ಅಂದ್ರೆ ಸಾಲ ಸಾಲ ಅಗಲ ಮಾಡ್ಕೋಬೇಕು. ಮೆಣಸು ಗಿಡ ಇಲ್ಲ, ಇದೇ ಬಿಲ್ಲಡೆ ಬಿಲ್ಲಡ್ ಚೇಂಜ್ ಮಾಡಿ ಇದೇ ಹೊಡಿಬೇಕು.
ಅಂದರೆ ಒಂದು ಬಿಲೇಟ್ ತೆಗಿಬೇಕು,
ಹ್ಞೂ, ಒಂದು ಬಿಲ್ಲಡ್ ಈ ಕಡೆ ಮಕ್ಕಳು ತೆಗೆದ್ರೆ, ಒಳಗಡೆ ಮಕ್ಕಳು ತೆಗೆದ್ರೆ ಹೋಗುತ್ತೆ ಅದು.
ಕಡ್ ಹೋಗುತ್ತೆ. ಅಂದರೆ ಎಷ್ಟು ಅಂದರೆ ಈಗ ಮೈಕೈ ನೋವು ಬರಲ್ವ ಇದು ಹೊಡೆದಾಗ?
ಮೈಕೈ ನೋವು ಬರುತ್ತೆ, ನೆಲದ ಮೇಲೆ ಹೋಗುತ್ತೆ. ಬಿಗಿ ನೆಲಕ್ಕೆ ಒದರಾಡುತ್ತೆ, ಅವಾಗ ಸ್ವಲ್ಪ ಮೈಕೈ ನೋವು ಬರುತ್ತೆ. ನೆಲ ಸ್ವಲ್ಪ ಮಿದು ಇದ್ದರೆ ಹೋಗುತ್ತೆ, ಏನೂ ಆಗಲ್ಲ ಅದು.
ಏನು ತೊಂದರೆ ಏನಾಗಲ್ಲ.
ಆರಾಮಾಗಿ ಹೊಡಿಬೋದು, ಏನು ತೊಂದರೆ ಏನಾಗಲ್ಲ.
ಬಿಲೇಡು ತೊಂದರೆಗಿಂತ ಅವೇ ಇರೋದ, ಬೇರೆ ಚೇಂಜ್ ಮಾಡಿದ?
ಇವೇ ಇರೋದು, ಚೇಂಜ್ ಮಾಡಿಲ್ಲ.
ಅವೇ ಬಿಲೇಡಾ?
ಹ್ಞೂ,
ಬರೀ ಆಯಿಲ್ ಸರ್ವಿಸ್ ಮಾತ್ರ ಮಾಡಿಸಿರೋದು.
ಆಯಿಲ್ ಸರ್ವಿಸ್ ಒಂದ್ಸರಿ ಮಾಡ್ಸೀನಿ. ಬಿಲ್ಲಡ್ ಅವೇಯ, ಮತ್ತೇನು ಪ್ರಾಬ್ಲಮ್ ಕೊಟ್ಟು ಇಲ್ಲ ಮಿಷಿನು.
ಹ್ಞೂ
ತಂದ್ರಿಂದ ಹೊಡಿತಲೇ ಇದ್ದೀನಿ ಈಗ.
ಸ್ನೇಹಿತರೆ, ಈಗ ಮಿಷಿನ್ ಬಂದ ಮೇಲೆ ಅಂದರೆ ಈಗ ಮುಂಚೆ ಎಲ್ಲ ಕಳೆನೇ ಕೀಳ್ತಿದ್ರು ಅಂದರೆ ಈಗ ಮಿಷಿನ್ ಬಂದ ಮೇಲೆ ಯಾಕೆಂದರೆ ರೈತರು ಈಸಿ ಆಗಿರೋ ಆಗೋದನ್ನ ನೋಡ್ತಾರೆ. ಯಾಕೆಂದರೆ ಜನ ಬೇರೆ ಸಿಗೋಲ್ಲ ಕಳೆಗೆ, ಸಂಬಳ ಜಾಸ್ತಿ.
ಜನ ಸಿಗಲ್ಲ ಕಳಿಗೆ, ಸಂಬಳ ಜಾಸ್ತಿ.
ಅಂದರೆ ನಮ್ಮ ಟೈಮಿಗೆ ಜನ ಸಿಗೋಲ್ಲ ಸ್ನೇಹಿತರೆ. ಹಾಗಾಗಿ ಮಿಷಿನ್ಗಳಿಂದ ಈಗ ನಾವು ಬೆಳೆಯೋ ಪರಿಸ್ಥಿತಿ ಬಂದಿದೆ. ಯಾಕೆಂದರೆ ಮಿಷಿನ್ ಇಲ್ಲ ಅಂದರೆ ಕಳೆ ಹಳ ಜಾಸ್ತಿ ಆಗುತ್ತೆ. ಹಳ ಜಾಸ್ತಿ ಆದರೆ ನಮಗೆ.